ಸ್ನೇಹಿತರೆ, eesanje Newsಗೆ ಸ್ವಾಗತ. ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿ ಎಂ ಸಿದ್ದರಾಮಯ್ಯನವರು, ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಹೇಳ್ತಾರೆ ಶಾಂತಿ ಪ್ರಿಯರು ಅಂತೇಳಿ. ಸೊ ಈ ಒಂದು ಹೇಳಿಕೆಯನ್ನ ನೋಡಿದಾಗ ನಿಜಕ್ಕೂ ಖುಷಿ ಅನ್ಸುತ್ತೆ. ಹಾಗೆ ಶಾಂತಿ ಪ್ರಿಯರಾಗಿ ಇರ್ಲಿ ಎನ್ನುವಂಥ ಬಯಕೆ ನಮ್ಮೆಲ್ಲರದ್ದು ಕೂಡ. ಈಗ ಈ ಡಿ ಜೆ ಹಳ್ಳಿ ಕೆ ಜೆ ಹಳ್ಳಿ ಘಟನೆ ನೆನಪಿಗೆ ಬಂದ್ಬಿಡುತ್ತೆ ಸ್ನೇಹಿತರೆ, ಇಂಥ ಮಾತುಗಳನ್ನೆಲ್ಲ ಕೇಳಿದಾಗ, ಜೊತೆಯಲ್ಲಿ ಈ Madduru ಘಟನೆಯನ್ನ ನೆನೆಸ್ಕೊಂಡಾಗ ಅಥವಾ ಆ ವಿಜುವಲ್ಸ್ಗಳನ್ನ ನೋಡಿದಾಗ, ಈ ಘಟನೆಗಳನ್ನ ನಾವು ಅವಲೋಕನ ಮಾಡಿದಾಗ ನಮಗೆ ಈ ಡಿ ಜೆ ಹಳ್ಳಿ ಕೆ ಜೆ ಹಳ್ಳಿ ಘಟನೆಗಳು ಕೂಡ ಕಣ್ಣು ಮುಂದೆ ಬಂದು ಹೋಗ್ಬಿಡುತ್ತೆ. ನೋಡಿ, ಸ್ವಂತ ಸ್ವತಃ ಕಾಂಗ್ರೆಸ್ ಪಕ್ಷದ ಒಬ್ಬ ಶಾಸಕರ ಮನೆಗೆ ಬೆಂಕಿ ಇಡ್ತಾರೆ, ಠಾಣೆಗೆ ಏನೆಲ್ಲ ಮಾಡಿದ್ರು, ಠಾಣೆಗೆ ಮುತ್ತಿಗೆ ಹಾಕಿ ಏನೆಲ್ಲ ಮಾಡಿದ್ರು, ಎಲ್ಲವೂ ಕೂಡ ನಾವು ಹೇಳುವಂತ ಅವಶ್ಯಕತೆ ಇಲ್ಲ. ಇಡೀ ರಾಜ್ಯದ ಜನ, ದೇಶದ ಜನ ಗಮನಿಸಿದ್ದಾರೆ. ಸೊ ಎಲ್ಲ ಒಂದ್ ಕಡೆ ಮಾನ್ಯ ಮುಖ್ಯಮಂತ್ರಿಗಳ ಮಾತು ಶಾಂತಿ ಪ್ರಿಯರು. ಸೊ ಆಗ್ಲಿ, ಸಂತೋಷ ಬಹಳ. ಇನ್ನು Madduriನ ವಿಚಾರಕ್ಕೆ ಬರೋದಾದ್ರೆ, ಒಬ್ಬ ಹೆಣ್ಣು ಮಗಳ ಮೇಲೆ, ಆ ಹೆಣ್ಣು ಮಗಳು ಅಶ್ಲೀಲ ಪದಗಳನ್ನ ಬಳಕೆ ಮಾಡಿದ್ದು ಇನ್ನೊಂದು ಮತ್ತೊಂದು ಓಕೆ, ಬಟ್ ಒಬ್ಬ ಹೆಣ್ಣು ಮಗಳ ಮೇಲೆ ಈ ರೀತಿಯ ಲಾಠಿ ಪ್ರಹಾರ ಇದೆಯಲ್ಲ, ನಿಜಕ್ಕೂ ಇದು ಏನನ್ನ ಸೂಚಿಸುತ್ತೆ ಅನ್ನೋದು ರಾಜ್ಯದ ಜನತೆ ಈಗಾಗಲೇ ತೀರ್ಮಾನ ಮಾಡಿರುವಂಥದ್ದು. ಸೊ ಗಾಯಾಳು ಜ್ಯೋತಿ ಎನ್ನುವಂಥ ಹೆಣ್ಣು ಮಗಳು ಪೆಟ್ರೋಲ್ ಬಂಕ್ನಲ್ಲಿ ಕೆಲಸ ಮಾಡುವ ಆಕೆ ಏನ್ Ganesha ವಿಸರ್ಜನೆ ಸಂದರ್ಭದಲ್ಲಿ ಆದಂತಹ ಒಂದು ಪೂರ್ವ ನಿಯೋಜಿತ ಕಲ್ಲು ಮತ್ತೊಂದು ಮುಗುದೊಂದು ಎಲ್ಲವನ್ನು ಅಲ್ಲಿ ಶೇಖರಣೆ ಮಾಡಿಕೊಂಡು ಅಲ್ಲಿ ಶೇಖರಿಸ್ಬಿಟ್ಟು ಅಲ್ಲಿ ಅಲ್ಲಿ ತೆಗೆದಿಟ್ಕೊಂಡು ಅದಾದ ನಂತರ ಅಲ್ಲಿ ಹಿಂದೂ ಸಂಘಟನೆ ಅಥವಾ ಏನು ಈ Ganesha ವಿಸರ್ಜನೆ ಮಾಡುವಂತಹ ಒಂದು ಗುಂಪಿನ ಮೇಲೆ ಕಲ್ಲು ತೂರಾಟ ಮಾಡ್ತಾರಲ್ಲ, ಇದು ನಿಜಕ್ಕೂ ಖಂಡನೀಯ ಅಂತ ಹೇಳ್ಬೋದು. ಜೊತೆಯಲ್ಲಿ ಇದನ್ನ ವಿರೋಧಿಸಿ ಏನು ಹಿಂದೂ ಸಂಘಟನೆಗಳು ಆ, ಪ್ರತಿಭಟನೆಗೆ ಮುಂದಾಗ್ತಾರಲ್ಲ, ಆ ಸಂದರ್ಭದಲ್ಲಿ ಪೊಲೀಸರ ನಡೆ ನಾವೇನು ಹೇಳುವಾಗಿಲ್ಲ. ಆ ವಿಡಿಯೋಗಳು, ಈಗ ಪ್ರಸ್ತುತ ಆಗ್ತಾ ಇರುವಂಥ ಬೆಳವಣಿಗೆಗಳು ಇಡೀ ರಾಜ್ಯದ ಜನ ನೋಡ್ತಾ ಇರುವಂಥದ್ದು. ಆ ಜ್ಯೋತಿ ಎನ್ನುವಂಥ ಹೆಣ್ಣು ಮಗಳಿಗೆ ಬಾಸುಂಡೆ ಬರುವಂತೆ ಹೊಡೆದಿರುವಂಥದ್ದು ನಿಜಕ್ಕೂ ಗ್ರೇಟ್ ಅಂತ ಹೇಳ್ಬೋದು. ಶಬ್ಬಾಷ್ಗಿರಿಯನ್ನ ಯಾರು ಆ ಕಾಕಿ ಕಾಕಿ ಆ ಕಾಕಿ ಪ್ರಹಾರ ತೋರಿಸ್ದ ತೋರಿಸಿದಂಥ ಆ ಪೊಲೀಸರಿಗೆ ನಾವು ಹ್ಯಾಟ್ಸ್ ಆಫ್ ಹೇಳಬೇಕು. ಇನ್ಯಾವ ರೀತಿ ಇನ್ಯಾವ ಪದಗಳನ್ನ ಬಳಸೋದು ಅವ್ರಿಗೆ, ಪದಗಳು ಬಳಸಿದ್ರೆ ಬೇರೆ ಬೇರೆ ರೀತಿ ಸ್ವರೂಪಗಳನ್ನ ಪಡೆದುಕೊಳ್ಳುತ್ತೆ. ಇನ್ನು ಈ ಘಟನೆ ಕುರಿತು bjp ಏನೆಲ್ಲ ತೀರ್ಮಾನಗಳನ್ನ, bjp ನಿಯೋಗ ಈಗಾಗಲೇ ನಾಳೆ ಹೋಗೋದಕ್ಕೆ ಏನು BYVijayendra ಅವರ ನೇತೃತ್ವದಲ್ಲಿ bjp ನಿಯೋಗ ನಾಳೆ Madduriಗೆ ಭೇಟಿ ಕೊಡೋದಕ್ಕೆ ಈಗಾಗಲೇ ತಯಾರಿಯನ್ನ ಮಾಡ್ಕೊಂಡಿರುವಂಥದ್ದು. ಇನ್ನು Madduru ಘಟನೆ ಕುರಿತು ಮಾನ್ಯ ಸಂಸದರಾದಂಥ ಯದುವೀರ್ ಒಡೆಯರ್ ಅವರು ಏನನ್ನ ಏನ್ ಹೇಳಿಕೆ ಕೊಟ್ಟಿದ್ದಾರೆ, ಏನನ್ನ ಅವರ ನಿಲುವನ್ನ ಏನನ್ನ ಸೂಚಿಸಿದ್ದಾರೆ, ಸೊ ಆ ವಿಡಿಯೋ ತೋರಿಸ್ತೀವಿ, ನೋಡ್ಕೊಂಬನ್ನಿ.
Mandya ಜಿಲ್ಲೆಯ Madduru ತಾಲೂಕಿನಲ್ಲಿ ಭಾನುವಾರ Ganesha ವಿಸರ್ಜನೆ ಮೆರವಣಿಗೆಯಲ್ಲಿ ಒಂದು ಕಲ್ಲು ತೂರಾಟ ಹಾಗೂ ಕಬ್ಬಿಣ ರಾಡ್ ಅನ್ನು ಕೂಡ ಎಸೆದಿದ್ದಾರೆ ಅಂತ ಸುದ್ದಿ ಮಾಧ್ಯಮದ ಮೂಲಕ ನಮಗೆ ಮಾಹಿತಿ ಸಿಕ್ಕಿದೆ. ಅತ್ಯಂತ ಖಂಡನೀಯ ಒಂದು ಘಟನೆ ಮತ್ತು ಸರ್ಕಾರನೂ ಕೂಡ ಶೀಘ್ರದಲ್ಲಿ ಒಳ್ಳೆ ರೀತಿಯಲ್ಲಿ ಏನು ಅಪರಾಧಿಗಳಿದ್ದಾರೆ ಅದನ್ನ ಅವ್ರನ್ನ ಒಳಗಾಗಬೇಕಾಗಿದೆ ಮತ್ತೆ ಕ್ರಮವನ್ನು ತಗೋಬೇಕಾಗಿದೆ.
ಸ್ನೇಹಿತರೆ, ಕೇಳಿದ್ರಲ್ಲ ಯದುವೀರ್ ಒಡೆಯರ್ ಅವರ ಮಾತುಗಳನ್ನ. ಇನ್ನು bjp ಕೂಡ ಏನು BYVijayendra ಅವರ ನೇತೃತ್ವದಲ್ಲಿ ನಾಳೆ Madduru ಗೆ ಭೇಟಿ ಕೊಟ್ಟು ಅಲ್ಲಿ ಹಿಂದೂ ಸಂಘಟನೆಗಳ ಜೊತೆಗೇನೆ ಜೊತೆಯಲ್ಲಿ ನಾವು ನಿಲ್ತೇವೆ ಎನ್ನುವಂಥ ಮಾತುಗಳನ್ನ, ಧೈರ್ಯಗಳ ಧೈರ್ಯವನ್ನ ಹೇಳುವ ಜೊತೆ ಜೊತೆಯಲ್ಲಿ ಜ್ಯೋತಿ ಏನ ಲಾಠಿ ಚಾರ್ಜ್ಗೆ ಒಳಗಾದಂಥ ಬಾಸುಂಡೆ ತಿಂದಂಥ ಆ ಹೆಣ್ಣು ಮಗಳನ್ನು ಕೂಡ ಭೇಟಿಯಾಗಿ ಸಾಂತ್ವನ ಹೇಳೋದಕ್ಕೆ ಇದೀಗ bjp ನಿಯೋಗ BYVijayendra ಅವರ ನೇತೃತ್ವದಲ್ಲಿ ತಯಾರಿ ಮಾಡಿಕೊಂಡಿರುವಂಥದ್ದು. ಮತ್ತೊಂದು ಇಲ್ಲಿ ಬಹಳ ಗಮನಾರ್ಹ ಸಂಗತಿ ಏನಂದ್ರೆ, Madduru ಘಟನೆಯನ್ನು ಹೊರತುಪಡಿಸಿ ಕೂಡ ಇಲ್ಲಿ bjp ಮತ್ತೊಂದು ರಾಜ್ಯಾಧ್ಯಕ್ಷರಾದಂಥ BYVijayendra ಅವರು ಹೇಳಿರುವಂಥದ್ದು ಏನಂದ್ರೆ, ಇಲ್ಲಿ ರಾಜ್ಯ ಕೇಂದ್ರ ಗೃಹ ಸಚಿವರಾದಂಥ AmitShah ಅವರನ್ನ ಭೇಟಿಯಾಗಿ ಬಂದ ನಂತರ ಇದೀಗ ಹೇಳ್ತಾ ಇರುವಂಥ ಅವರು ಹೇಳಿಕೆಯನ್ನು ನೀಡಿರುವಂಥದ್ದು ಏನಂದ್ರೆ, ಧರ್ಮಸ್ಥಳದ ವಿಚಾರವಾಗಿ ಯಾವೆಲ್ಲ ಷಡ್ಯಂತ್ರ ನಡೀತಾ ಇದೆ, ಈ ರಾಜ್ಯ ಸರ್ಕಾರ ಹಿಂದೂಗಳನ್ನ ಹತ್ತಿಕ್ಕುವಂತ ಕೆಲಸವನ್ನ ಏನೆಲ್ಲ ಮಾಡ್ತಾ ಇದೆ, ರಾಜ್ಯದಲ್ಲಿ ಹಿಂದೂಗಳ ಮೇಲೆ ಹೇಗೆಲ್ಲ ದಬ್ಬಾಳಿಕೆಯನ್ನ ಮಾಡ್ತಾ ಇದ್ದಾರೆ, ಈ ಕುರಿತು ಕೇಂದ್ರ ಗೃಹ ಸಚಿವರಿಗೆ ಅವರ ಗಮನಕ್ಕೆ ತಂದಿದ್ದೇವೆ. ಜೊತೆಯಲ್ಲಿ ಧರ್ಮಸ್ಥಳದ ಪ್ರಕರಣ ಕುರಿತು ಕೂಡ bjp ನಿಯೋಗ ಸತ್ಯಾಸತ್ಯತೆಗಳನ್ನ ಗೃಹ ಸಚಿವರ ಮುಂದೆ ಇಡಲಾಗಿದೆ ಎನ್ನುವಂಥ ಮಾತುಗಳನ್ನು ಹೇಳಿದ್ದಾರೆ. ಜೊತೆಯಲ್ಲಿ Madduru ಇನ ಈ ಒಂದು ಗಲಭೆ ಕುರಿತು ಏನೆಲ್ಲ ಮಾತನಾಡಿದ್ದಾರೆ BYVijayendra ಅವರು, bjpಯ ರಾಜ್ಯಾಧ್ಯಕ್ಷರಾದಂಥ BYVijayendra ಅವರು. ಸೊ ನೋಡ್ಕೊಂಬನ್ನಿ
ನಾವು ಧರ್ಮಸ್ಥಳದ ವಿಚಾರದಲ್ಲಿ ಯಾವ ರೀತಿ ಷಡ್ಯಂತ್ರ ನಡೀತಾ ಇದೆ, ಯಾವ ರೀತಿ ಇವತ್ತು ಇದ್ರ ಹಿಂದೆ ಅಡಗಿರ್ತಕ್ಕಂಥವ್ರನ್ನ ಇವತ್ತು ರಾಜ್ಯ ಸರ್ಕಾರ ಸರಿಯಾಗಿ ಅದನ್ನ ಹುಡುಕಾಕ್ತಕ್ಕಂಥ ಕೆಲಸ ಮಾಡ್ತಾ ಇಲ್ಲ, ಎಲ್ಲ ವಿಚಾರಗಳನ್ನು ತಿಳಿಸಿದ್ದೇವೆ. ಮೊನ್ನೆ ಗೃಹ ಸಚಿವರು ಎಲ್ಲವನ್ನು ಕೂಡ ಆಲಿಸಿದ್ದಾರೆ. ಗಮನ ಗಮನಕ್ಕೆ ತರುವಂತ ಕೆಲಸ ನಾವು ಮಾಡಿದ್ದೇವೆ. ನಮ್ಮ ಈ ಒಂದು ತಂಡ
ಅಲ್ಲ, ತನಿಖಾ ಏಜೆನ್ಸಿ ಬದಲಾಗಬೇಕು ಅನ್ನೋಂಥದ್ದಿತ್ತಲ್ಲ, ಅದೇನಾದ್ರು?
ತನಕ ತನಿಖೆಯ ಬಗ್ಗೆ ಯಾವ ಸ್ವರೂಪದಲ್ಲಿರ್ಬೇಕು ಯಾವುದನ್ನು ಕೂಡ ನಾವು ಚರ್ಚೆ ಮಾಡಿಲ್ಲ. ಒಟ್ಟಾರೆಯಾಗಿ ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಹಿಂದೂ ವಿರೋಧಿ ನೀತಿಯನ್ನೇನು ಅನುಸರಿಸ್ತಾ ಇದೆ, ನಿನ್ನೆ Madduru ಲ್ಲಾಗಿರ್ತಕ್ಕಂಥ ಘಟನೆ ಇರ್ಬೋದು, ಎಲ್ಲ ಘಟನಾವಳಿಗಳನ್ನ ಅವರ ಗಮನಕ್ಕೆ ತಂದಿದ್ದಾರೆ.
ಸ್ನೇಹಿತರೆ, ಕೇಳಿದ್ರಲ್ಲ bjpಯ ರಾಜ್ಯಾಧ್ಯಕ್ಷರಾದಂಥ BYVijayendra ಅವರ ಮಾತುಗಳನ್ನ. ನಿಮ್ಮ ಗಮನದಲ್ಲಿ ಇರಲಿ, ಈ ಇದು ಏನು Madduru ಇನಲ್ಲಿ ಆದಂಥ ಈ Ganesha ವಿಸರ್ಜನೆ ಸಂದರ್ಭದಲ್ಲಿ ಆದಂಥ ಈ ಒಂದು ಗಲಭೆ ಇದೇ ಮೊದಲೇನಲ್ಲ. ಈ ಹಿಂದೆ ನಾಗಮಂಗಲದಲ್ಲೂ ಕೂಡ ಇದೇ ರೀತಿ ಆ ಘಟನೆ ಕಳೆದ ವರ್ಷ, ಬಹುಶಃ ಕಳೆದ ವರ್ಷ ಅಂತ ಅನ್ಸುತ್ತೆ. ಸೊ ನಾಗಮಂಗಲದಲ್ಲೂ ಕೂಡ ಇದೇ ರೀತಿಯ ಘಟನೆ ತಲುಪಿತ್ತು. ಇನ್ನೊಂದು ವಿಷಾದಕರ ಸಂಗತಿ ಏನಂದ್ರೆ, ಈ ಸಂದರ್ಭದಲ್ಲಿ Madduru ಇನ ಶಾಸಕರು ನಾಪತ್ತೆ ಆಗಿದ್ರು. ಅವರು ವಿದೇಶದಿಂದಲೇ ವಿಡಿಯೋ ಮಾಡಿ ವಿಷಾದವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ ಎನ್ನುವಂಥ ಮಾಹಿತಿ ಇದೆ. ಸೊ ಶಾಸಕರು ಆ ಸಂದರ್ಭದಲ್ಲಿ ಇರಲಿಲ್ಲ, Madduru ಇನ ಶಾಸಕರು. ಸೊ ಇದನ್ನೇ ಇದನ್ನೆಲ್ಲ ಹೊರತುಪಡಿಸಿ ಮಾತನಾಡೋದಾದ್ರೆ, ಇದರೊಂದು ರೀತಿ ನಿಜಕ್ಕೂ ಘಟನೆ, ಈ ರೀತಿಯ ಘಟನೆ ಡಿ ಜೆ ಹಳ್ಳಿ ಕೆ ಜೆ ಹಳ್ಳಿ ಘಟನೆ ನೆನಪಿಸುವಂತೆ Madduru ಇನಲ್ಲಿ ಆದಂಥ ಈ ಒಂದು ಘಟನೆ ಮುಂದೆ ಎಂದೂ ಕೂಡ ಇಂತಹ ಘಟನೆಗಳು ರಾಜ್ಯದಲ್ಲಿ ಅಥವಾ ನಮ್ಮ ಬೆಂಗಳೂರಿನಲ್ಲಿ ಇಂಥ ಘಟನೆಗಳು ಮರುಕಳಿಸದಿರಲಿ ಎನ್ನುವಂಥದ್ದೇ ನಮ್ಮ ಕಳಕಳಿ. ನಿಮ್ಮ ಅನಿಸಿಕೆ ಏನು ಈಗ ಒಂದು ಘಟನೆಗೆ ಸಂಬಂಧಪಟ್ಟ ಹಾಗೆ ಕಾಮೆಂಟ್ ಮಾಡಿ. ನೋಡ್ತಾ ಇರಿ eesanjenews.